ಬ್ಯಾಟೆ ಮರ ಹೂ ಬಿಟ್ಟಿರೋದು ನೋಡಿದರೆ ಈ ಭೂಮಿ ತಾಯಿನೇ ಬಂಗಾರದ ಒಡವೆಯನ್ನು ತೊಟ್ಟು ಸಿಂಗಾರ ಮಾಡ್ಕೊಂಡಿದ್ದಾಳೇನೋ ಅಂತ ಅನಿಸುತ್ತೆ. ಈ ನಮ್ಮ ಕರ್ನಾಟಕದ ಬೇರೆ ಬೇರೆ ಕಡೆ ಕಕ್ಕೆ, ಕೊಂದೆ, ಹೆಗ್ಗಕ್ಕೆ ಅಂತ ಕರೆಯುವ ಇದನ್ನು ನಾವು ಮಾತ್ರ ಬ್ಯಾಟೆ ಮರ ಅಂತಲೇ ಕರಿತೀವಿ. ಮಧ್ಯಮ ಗಾತ್ರದ ಈ ಮರ ಮಾರ್ಚ್ನಿಂದ ಮೇ ತಿಂಗಳಲ್ಲಿ ಹಳದಿ ಬಣ್ಣದ ಹೂವನ್ನು ಗೊಂಚಲು ಗೊಂಚಲಾಗಿ ಮರ ತುಂಬ ಬಿಟ್ಟು ಅತ್ಯಂತ ಸುಂದರವಾಗಿ ಕಾಣೋದ್ರಿಂದ ಇದನ್ನು ಇಂಗ್ಲೀಷ್ನಲ್ಲಿ ಗೋಲ್ಡನ್ ಶವರ್ ಟ್ರೀ ಅಂತಲೂ ಕರೀತಾರೆ. ಗೋಲ್ಡನ್ ಶವರ್ ಟ್ರೀ ಅಂದರೆ ಚಿನ್ನದ ಮಳೆಯ ಮರ. ಹೌದು, ಭಾರತದಲ್ಲಿ ಅದಕ್ಕೆ ಇದನ್ನು ಸ್ವರ್ಣ ಪುಷ್ಪದ ಮರ ಅಂತಲೂ ಕರೀತಾರೆ. ಈ ಮರದ ಮೂಲ ಸ್ಥಾನ ನಮ್ಮ ಭಾರತದ ಉಪಖಂಡವೇ ಆಗಿದ್ದು, ನಮ್ಮ ಅಕ್ಕಪಕ್ಕದ ದೇಶಗಳಾದಂತಹ ಶ್ರೀಲಂಕಾ, ಬರ್ಮಾ, ಪಾಕಿಸ್ತಾನ ಹಾಗೂ ಥೈಲ್ಯಾಂಡ್ನಲ್ಲಿ ಕೂಡ ಬೆಳೀತದೆ. ಥೈಲ್ಯಾಂಡ್ ದೇಶದ ರಾಷ್ಟ್ರೀಯ ಪುಷ್ಪವೂ ಕೂಡ ಈ ಸ್ವರ್ಣ ಪುಷ್ಪವೇ ಆಗಿದೆ. ಅಷ್ಟೇ ಅಲ್ಲ, ನಮ್ಮ ಪಕ್ಕದ ಕೇರಳ ರಾಜ್ಯದ ರಾಜ್ಯ ಪುಷ್ಪವೂ ಕೂಡ ಈ ನಮ್ಮ ಬ್ಯಾಟೆ ಗಿಡದ ಹೂವೇ ಆಗಿದೆ. ಇದು ಶಿವನಿಗೆ ಬಹಳ ಪ್ರಿಯವಾದ ಹೂವು ಅಂತೇಳಿ ತಮಿಳಿನ ಪ್ರಾಚೀನ ಸಂಗಮ ಸಾಹಿತ್ಯದಲ್ಲೇ ಹೇಳಲಾಗಿದೆ. ಸಸ್ಯಶಾಸ್ತ್ರದ ಪ್ರಕಾರ ಪ್ಯಾಬರ್ಸಿ ಎಂಬ ಸಸ್ಯ ಕುಟುಂಬಕ್ಕೆ ಸೇರಿದ ಇದರ ಸೈಂಟಿಫಿಕ್ ನೇಮು Cassia Fistula ಅಂತ. ಕೇರಳ ರಾಜ್ಯದ ಜನರಿಗೂ ಈ ಹೂಗೂ ಬಹಳ ಒಳ್ಳೆಯ ನಂಟಿದೆ. ಅಲ್ಲಿ ಈ ಹೂವು ಅರಳೋ ಟೈಮಲ್ಲಿ ವಿಷು ಹಬ್ಬ ಅಂತ ಮಾಡ್ತಾರೆ. ಮೊನ್ನೆ ನಾವು ಯುಗಾದಿ ಮಾಡಿವಲ್ಲ, ಆ ಥರ ಆ ವಿಷು ಹಬ್ಬದಲ್ಲಿ ಆ ಹಬ್ಬದ ದಿನ ಎದ್ದ ತಕ್ಷಣ ಮೊದಲು ಪವಿತ್ರವಾದ ವಸ್ತುವನ್ನು ನೋಡುವಂಥ ರೂಢಿ ಇದೆ. ಹಾಗಾಗಿ ಅಲ್ಲಿಯ ಜನ ಆ ಸಂದರ್ಭದಲ್ಲಿ ಈ ಮರ ನೋಡಿದರೆ ವರ್ಷ ಪೂರ್ತಿ ಒಳ್ಳೆಯದಾಗುತ್ತೆ ಅಂತ ನಂಬಿದ್ದಾರೆ. ಅಷ್ಟೇ ಅಲ್ಲ, ಅವತ್ತು ದೇವರನ್ನು ಪೂಜೆ ಮಾಡಬೇಕಾದ್ರೆ ಈ ಹೂವನ್ನು ಇಡೋದು ಕಡ್ಡಾಯ ಆಗಿದೆ. ಈ ಹೂವಿನ ಜೊತೆ ಚಿನ್ನದ ನಾಣ್ಯವನ್ನು ಇಟ್ಟು ಪೂಜೆ ಮಾಡ್ತಾರಂತೆ. ಈ ಬ್ಯಾಟೆ ಮರ ಅದೆಷ್ಟು ಪವಿತ್ರವಾದಂತಹ ದೈವಿ ಶಕ್ತಿ ಇರುವಂತಹ ಮರ ಅಂದರೆ ನಾವು ಕೇರಳ ರಾಜ್ಯದವರೆಗೂ ಹೋಗೋದು ಬೇಡ, ನಮ್ಮ ನೆಲಮೂಲದ ನಮ್ಮ ಜನಪದ ದೈವಗಳಾದಂಥ junjappa bhuthappa ನ ಕಥೆನೇ ಹೇಳ್ಬಿಡ್ತೀನಿ ಕೇಳಿ. ನಮ್ಮ ಭೂತಪ್ಪಗೂ ಜುಂಜಪ್ಪಗೂ ಬ್ಯಾಟೆ ಸೊಪ್ಪೆ ಭಾಳ ಪವಿತ್ರವಾದಂಥದ್ದು. ಅದರಲ್ಲಿಯೂ ಭೂತಪ್ಪಗೆ ಬ್ಯಾಟೆ ಸೊಪ್ಪಿಟ್ಟೇನೆ ಇವತ್ತಿಗೂ ಕೂಡ ಪೂಜೆ ಮಾಡೋದು. ಅಷ್ಟೇ ಅಲ್ಲ, ಈ junjappa ನ ಗುಡ್ಡೆ ಮತ್ತು bhuthappa ನ ಗುಡಿತ ಬ್ಯಾಟೆ ಸೀಟು ಅಂತ ಕಟ್ತಾರೆ. ಆ ಬ್ಯಾಟೆ ಸೀಟು ಅಂದರೆ ಏನಪ್ಪ ಅಂದರೆ, ಈ ಬ್ಯಾಟೆ ಎಲೆಯನ್ನು ಮಡಚಿ ಅದನ್ನು ರೌಂಡಾಗಿ ಸುತ್ತಿ ಅದಕ್ಕೊಂದು ದಾರವನ್ನು ಕಟ್ಟಿ ಅದನ್ನು ಕುಂಕುಮ ಅರಿಶಿಣದಲ್ಲಿ ಬೆರೆಸಿ ನಮ್ಮ ಬಲಗೈಗೆ ಕಟ್ತಾರೆ. ಈ ರೀತಿ ಬ್ಯಾಟೆ ಸೀಟನ್ನು ಕಟ್ಟಿಸ್ಕೊಳ್ಳೋದ್ರಿಂದ ನಮಗೆ ರೋಗಗಳಿದ್ರೆ ಗುಣವಾಗ್ತವೆ, ನಮಗೆ ಒಳ್ಳೆಯದಾಗ್ತದೆ ಅನ್ನುವ ನಂಬಿಕೆ ಇದೆ. ಹೀಗಾಗಿ ಭೂತಪ್ಪಗೂ ಜುಂಜಪ್ಪಗೂ ಹೋದರೂ ಈ ಬ್ಯಾಟೆ ಸೀಟನ್ನು ಕಟ್ಟಿಸ್ಕೊಂಡು ಬರ್ದವರೇ ಇಲ್ಲ. ಅದಕ್ಕೆ ಏನೋಪ್ಪ, ನಾವು ಚಿಕ್ಕ ಹುಡುಗರಾಗಿದ್ದಾಗ ಒಂದು ಪ್ರಾಸ ಪದವನ್ನು ಹೇಳ್ಕೊಂಡು ಎಲ್ಲ ಕಡೆ ಓಡಾಡ್ತಿದ್ವಿ. ಅದೇನಪ್ಪ ಅಂದರೆ, ಬ್ಯಾಟೆ ಸೊಪ್ಪು ಭೂತಪ್ಪಗೆ, ಲಕ್ಲಿ ಸೊಪ್ಪು ಲಕ್ಕಮ್ಗೆ, ಪರ್ಕೆ ಏಟು ನಿಂಗಮ್ಗೆ ಅಂತ. ಈ ಬ್ಯಾಟೆ ಮರ ಹೂ ಬಿಡೋದಕ್ಕೂ ಮಳೆ ಬರೋದಕ್ಕೂ ಭಾಳ ಒಳ್ಳೆ ನಂಟಿದೆ. ಅದೇನಪ್ಪ ಅಂದರೆ, ಈ ಬ್ಯಾಟೆ ಮರ ಎಲ್ಲಿ ಹೂ ಬಿಟ್ಟಿರ್ತದೋ ಆ ಭಾಗದಲ್ಲಿ ಈ ಹೂ ಬಿಟ್ಟು ಒಂದು ವಾರದಿಂದ 10 ದಿನದೊಳಗೆ ಮಳೆ ಬಂದೇ ಬರ್ತದೆ ಅನ್ನೋದು ನಿಶ್ಚಯ.
ಉದಾಹರಣೆಗೆ ಹೇಳ್ಬಿಡ್ತೀನಿ ಕೇಳಿ. ಇದು ಈ ವಾತಾವರಣದ ವೈಪರೀತ್ಯದಿಂದಾಗಿ ಈ ದಕ್ಷಿಣ ಕನ್ನಡದಲ್ಲಿ ಡಿಸೆಂಬರ್ನಲ್ಲೇ ಹೂ ಬಿಡ್ತಂತೆ. ಸಾಮಾನ್ಯವಾಗಿ ಇದು ಮಾರ್ಚು, ಏಪ್ರಿಲು, ಮೇನಲ್ಲಿ ಹೂ ಬಿಡ್ತದೆ. ಆ ದಕ್ಷಿಣ ಕನ್ನಡದಲ್ಲಿ ಡಿಸೆಂಬರ್ನಲ್ಲೇ ಹೂ ಬಿಡ್ತಂತೆ. ಆಗ ಆ ಸುತ್ತಮುತ್ತ ಇದು ಹೂ ಬಿಟ್ಟು 10 ದಿನದಲ್ಲೇ ಮಳೆ ಬಂದಿತ್ತು ಅಂತೇಳಿ ಆಗ ಪತ್ರಿಕೆಯೊಂದು ವರದಿ ಮಾಡಿತ್ತು. ಈ ಬ್ಯಾಟೆ ಅಥವಾ ಕಕ್ಕೆ ಗಿಡ ಔಷಧಿ ಸಸ್ಯವೂ ಹೌದು. ಹೀಗಾಗಿ ಇದನ್ನು ಆಯುರ್ವೇದ ಮತ್ತು ಪಾರಂಪರಿಕ ವೈದ್ಯರು ವಾತ, ಕೆಮ್ಮು, ಕುಷ್ಠರೋಗ, ಶೀತ ಔಷಧೋಪಚಾರದಲ್ಲಿ ಇದನ್ನು ಬಳಸ್ತಾರೆ. ಇದು ಅದೆಂಥ ಪವರ್ಫುಲ್ ಆದಂತಹ ಔಷಧೀಯ ಸಸ್ಯಪ್ಪ ಅಂದರೆ ಅದನ್ನು ಹೇಳ್ಬಿಡ್ತೀನಿ ಕೇಳಿ. ಸಂಸ್ಕೃತದಲ್ಲಿ ಇದನ್ನು ಅರಗ್ವದ ಅಂತ ಕರೀತಾರೆ. ಅರಗ್ವದ ಅಂದರೆ ಕನ್ನಡ ಅರ್ಥ ಏನು ಗೊತ್ತಾ? ರೋಗವನ್ನು ಸಾಯಿಸುವುದು ಎಂದರ್ಥ. ಹೀಗಾಗಿ ಈ ಗಿಡವನ್ನು ನೀವು ಔಷಧಿಯಾಗಿ ಬಳಸಬೇಕು ಅಂತ ಇದ್ದರೆ ಆಯುರ್ವೇದ ತಜ್ಞರನ್ನು ಭೇಟಿಯಾದ ನಂತರ ಬಳಸಿ. ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಗಿಡದ ಉದ್ದನೆ ಕಾಯಿಯನ್ನು ನೈಸರ್ಗಿಕ ಬಣ್ಣವನ್ನು ತಯಾರಿಸಲಿಕ್ಕೆ ಬಳಸ್ತಾರೆ. ಈ ವಿಡಿಯೋ ನಿಜಕ್ಕೂ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಹಾಗಿದ್ರೆ ಒಂದು ಲೈಕ್ ಮಾಡಿ, ಮತ್ತು ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಅವರನ್ನು ನೋಡಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ.